ಬಾಗಲಕೋಟೆಜಿಲ್ಲೆ ಬಾಗಲಕೋಟ ಲೋಕಸಭಾ ಮತಕ್ಷೇತ್ರ 3ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ಸಂಯುಕ್ತಾ ಪಾಟೀಲರ ಚುನಾವಣೆ ಪ್ರಯುಕ್ತ ಹುನಗುಂದ ನಗರದ ವಾರ್ಡ ವ್ಯಾಪ್ತಿಯ ಚುನಾವಣಾ ಪ್ರಚಾರ ಸಭೆಯು ದಿನಾಂಕ ಮೇ 4, 2024ರಂದು ಸಂಜೆ 8 ಗಂಟೆಗೆ ಹುನಗುಂದ ಪಟ್ಟಣದ ಮೇಗಲಪೇಟೆಯ ಬಸವೇಶ್ವರ ಬ್ಯಾಂಕಿನಧ್ಯಕ್ಷರಾದ ಬಸವರಾಜ ಹೊಸೂರರ ಒಡೆತನದ ಪ್ಲಾಟಿನಾವರಣದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಸಿದ್ದಪ್ಪ ಹೊಸೂರರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಪ್ರಚಾರ ಸಭೆಯಲ್ಲಿ ವಿಎಂ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರವಿಹುಚನೂರರು ಪ್ರಾಸ್ತಾವಿಕ ಪರ ಮತ್ತು ಮಹಿಳಾ ಮುಖಂಡರಾದ ಶ್ರೀಮತಿ ದೀಪಾ ಸುಂಕದರು ಅತಿಥಿಗಳ ಪರ ಹಾಗೂ ಸಿದ್ದಪ್ಪ ಹೊಸರರು ಅಧ್ಯಕ್ಷೀಯ ಪರವಾಗಿ ಮಾತನಾಡಿ, ಹುನಗುಂದ ಪಟ್ಟಣದ ಎಲ್ಲ ಮುಖಂಡರು, ಕಾರ್ಯಕರ್ತರು ಸೇರಿ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರರ ಮುಂದಾಳತ್ವದಲ್ಲಿ 40,000 ಮತಗಿಂತಲೂ ಹೆಚ್ಚು ಅಂತರ ಗೆಲುವಿಗೆ ಶ್ರಮಿಸೋಣೆಂದರು. ನಂತರ 70 ವರ್ಷಗಳ ಅವಧಿಯಲ್ಲಿ ದೇಶವನ್ನು ಹಾಳುಗೆಡುವಿದೆ ಎಂಬ ಬಿಜೆಪಿ ಪಕ್ಷದ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ನೆಹರು ಅವಧಿಯಲ್ಲಿ ಶೈಕ್ಷಣಿಕ ಕ್ರಾಂತಿ, ಇಂದಿರಾಗಾಂಧಿರ ಅವಧಿಯಲ್ಲಿ ಉಳುವವನೇ ಭೂಒಡೆಯ, ಹಸಿರು ಕ್ರಾಂತಿ, ರಾಜೀವ ಗಾಂಧಿಯವರ ಕಾಲದಲ್ಲಿ ವಿಜ್ಞಾನ, ತಂತ್ರಜ್ಞಾನ ಬೆಳವಣಿಗೆ ಮತ್ತು 18 ವಯಸ್ಕ ಭಾರತ ಪ್ರಜೆಗಳಿಗೆ ಮತದಾನದ ಅವಕಾಶ ಕಲ್ಪಿಸಿದ್ದಯಾರು ಎಂದು ಪ್ರಶ್ನಿಸುತ್ತಾ ಹಾಗೂ ಆರ್ಥಿಕ ತಜ್ಞ ಮತ್ತು ಮಾಜಿ ಪ್ರಧಾನಿಗಳಾದ ಮನಮೋಹನ ಸಿಂಗರು 72 ಕೋಟಿ ರೈತರ ಸಾಲಮನ್ನಾ ಮಾಡಿದ್ದು ಐತಿಹಾಸಿಕವಾದ್ದೆಂದು ಬಣ್ಣಿಸುತ್ತಾ, ಕಾಂಗ್ರೆಸ್ ಪಕ್ಷೆಂದರೆ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರರು ಸಂವಿಧಾನದಲ್ಲಿ ಕಲ್ಪಿಸಿದ ಸಮಾನತೆ, ಸಮಾಜವಾದ, ಸಮೃದ್ಧಿಗೆ ಪೂರಕವಾಗಿ ನುಡಿದಂತೆ ನಡೆದುಕೊಳ್ಳುವ ಸರ್ಕಾರ ನಮ್ಮದಾಗಿದೆ ಎಂದರು. ನಂತರ ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಅಚ್ಚದೀನೆಂದು ಹೇಳುತ್ತಾ, ಪ್ರತಿವರ್ಷ 2 ಕೋಟಿ ಉದ್ಯೋಗ, ಪ್ರತಿ ವ್ಯಕ್ತಿಯ ಬ್ಯಾಂಕ್ ಖಾತೆಗೆ 15 ಲಕ್ಷ ಹಾಕುವ ಪೊಳ್ಳು ಭರವಸೆ ನೀಡಿದ್ದಾರೆಂದು ಆರೋಪಿಸಿದರು. ನಂತರ ಲೋಕಸಭಾ ಕ್ಷೇತ್ರದಲ್ಲಿ 4 ಬಾರಿ ಸಂಸದರಾದ ಗದ್ದಿಗೌಡ್ರು ಕುಡಚಿ ಮತ್ತು ರಾಯಚೂರು ರೈಲ್ವೆ ಯೋಜನೆ, ಪ್ರವಾಸೋದ್ಯಮ, ಮಹಾದಾಯಿ, ಕೃಷ್ಣಾ ಮೇಲ್ದಂಡ ಯೋಜನೆಯು ನೆನಗುದಿಗೆಗೆ ಬಿದ್ದಿದ್ದು ಹಾಗೂ ರಾಜ್ಯದಿಂದ 4,30,000 ಕೋಟಿಷ್ಟು ತೆರಿಗೆ ಹೋದರೂ ಸಹ ರೈತರ ಸಂಕಷ್ಟಕ್ಕೆ ಸರ್ಕಾರ 2 ಬಾರಿ ಬರ ಪರಿಹಾರ ಮತ್ತು ಸಾಲಮನ್ನಾದ ಬಗ್ಗೆ ಮನವಿ ಮಾಡಿದರೆ ಸ್ಪಂದಿಸದಿರುವುದು ಮತ್ತು ದೆಹಲಿ ಗಡಿ ಪ್ರದೇಶದಲ್ಲಿ ಪ್ರತಿಭಟನಾನಿರತ ರೈತರ ಮೇಲೆ ದೌರ್ಜನ್ಯ ಎಸಗಿರುವ ಬಗ್ಗೆ ಹಾಗೂ ಉದ್ಯಮಿಗಳಿಗೆ 14 ಲಕ್ಷ ಕೋಟಿ ಸಾಲಮನ್ನಾ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ ರಾಜ್ಯದ 25 ಸಂಸದರು ತುಟಿ ಬಿಚ್ಚದಿರುವುದು ಸೇರಿ ಸಾಲು ಸಾಲು ಯೋಜನೆಗಳ ವೈಫಲ್ಯಗಳನ್ನು ಪ್ರಸ್ತಾಪಿಸಿ ಜಿಲ್ಲೆಯ ಸಮಗ್ರಾಭಿವೃದ್ಧಿಗೆ ಸಹೋದರಿ ಸಂಯುಕ್ತಾ ಪಾಟೀಲರಿಗೆ ಗೆಲ್ಲಿಸೋಣೆಂದು ಕರೆ ನೀಡಿದರು.
ಮತ್ತೊಂದೆಡೆ ದಿನಾಂಕ ಮೇ 5, 2024ರಂದು ಹಿರಿಯ ಮುಖಂಡರಾದ ಸಂಗಪ್ಪ ಹೂಲಗೇರಿಯರು ಸುಮಾರು 50 ಜನ ಮಹಿಳಾ ಕಾರ್ಯಕರ್ತರೊಂದಿಗೆ ಪಟ್ಟಣದಾದ್ಯಂತ ಅಬ್ಬರದ ಪ್ರಚಾರ ನಡೆಸಿದರು. ಈ ಒಂದು ಪ್ರಚಾರ ಸಭೆಯ ವೇದಿಕೆಯನ್ನು ಮುಖಂಡರಾದ ಶರಣಪ್ಪ ಹೆರೂರ, ಸಂಯುಕ್ತ ಪಾಟೀಲರ ಸಹೋದರಿ ಶ್ರೀಮತಿ ಸಂತೃಪ್ತಿ ಪಾಟೀಲ, ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಶ್ರೀಮತಿ ಶಾಂತಾ ಮೇಲಿನಮನಿ, ಶ್ರೀಮತಿ ರೇಖಾ ಬ್ಯಾಳಿ ಮತ್ತು ಮುಖಂಡರಾದ ಮುತ್ತಪ್ಪ ಹೊಸೂರ, ಮಲ್ಲಿಕಾರ್ಜುನಂಟರದಾನಿ ಅಲಂಕರಿಸಿದ್ದರು. ಹಾಗೂ ಸಭೆಯಲ್ಲಿ ಇತರೆ ಮುಖಂಡರು, ಕಾರ್ಯಕರ್ತರು, ಬಡಾವಣೆಯ ಸಾರ್ವಜನಿಕರು ಉಪಸ್ಥಿತರಿದ್ದರು. LOK NAYAKA news bureau report, Hungund.
ಕೊಟ್ಟಾರ. ಏನಂದ್ರೆ ನಾನು 30,000 ಓಟಿನಿಂದ ಆರಿಸಿ ಬಂದೀನಿ, ನೀವು ನನ್ನ ಸಹೋದರಿ, ನೀನು ನನ್ನ ಸಹೋದರಿ ಅಂತ ನಾನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟೀನಿ, ಸ್ವೀಕಾರ ಮಾಡೀನಿ. ನಿನಗೆ 40,000 ಓಟಿಂದ ನಾನು ಆರಿಸಿ ತರ್ತೀನಿ ಅನ್ನೋದಂತ ಒಂದು ಮಾತನ್ನು ಕೊಟ್ಟಾರ. ಆ ಮಾತನ್ನು ನಾವು ನೀವು ಇವತ್ತೆಲ್ಲರೂ ಕೂಡಿ ನೆರವೇರಿಸ್ಬೇಕಾಗೈತಿ. ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಮ್ಮ ಸಾಹೇಬ್ರ ಒಂದು ಈ ಮಾತನ್ನ ಉಳಿಸ್ಕೊಟ್ರೆ ಅವರಿಗೆ ಅವ್ರ ಮಾತಿಗೆ ಒಂದು ಗೌರವ ಕೊಟ್ಟಂಗಾಗತ್ತೆ. ನೀವೆಲ್ಲ ನೋಡಾಕತ್ತೀರಿ ಮೋದಿ ಸರ್ಕಾರ ಏನು ಕೊಟ್ಟೈತಿ ಏನಿಲ್ಲ ಅಂತ ಅನ್ನೋದು ನಿಮಗೆಲ್ಲ ಗೊತ್ತೈತಿ. ಅವರು ಫಸ್ಟು 10 ವರ್ಷದಿಂದ ಮಾತು ಕೊಟ್ಟರು, ಏನು ಭಾಷಣ ಮಾಡಿದ್ರು. ಅವಾಗ 15 ಲಕ್ಷ ಹಾಕ್ತೀವಿ ಪ್ರತಿಯೊಬ್ಬರಿಗೆ ಅಂತೇಳಿ ನಿಮ್ಮೆಲ್ಲರಿಗೆ ಜೀರೋ ಅಕೌಂಟ್ ಮಾಡಿಸ್ಕೊಳಕ್ ಹೇಳಿದ್ರಲ್ರಿ. ಜೀರೋ ಅಕೌಂಟ್ ಮಾಡಿಸ್ಕೊಳಕ್ ಹೇಳಿದ್ರಲ್ಲ, ನೀವೆಲ್ಲರೂ ಜೀರೋ ಅಕೌಂಟ್ ಮಾಡಿರಲ್ಲ ಇಲ್ಲೊಂದಿಷ್ಟು ಮಂದಿ, ಯಾರು ಏನು ರೊಕ್ಕ ಅಂತೂ ಬಂದಿಲ್ಲ. ಅದಕ್ಕಿನ್ನ ನಿಮಗೆ 100 ರೂಪಾಯಿ ಮತ್ತೆ ದಂಡ ಕಟ್ಟಿಸ್ಕೊಂಡಾರ ಅದಕ್ಕೆ, ಹೌದಿಲ್ಲ? ಏನೂ ಬಂದಿಲ್ಲ ಅಂತ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ಕೊಡ್ತೀವಿ ಇಂಥ ಬರೀ ಭಾಷಣದಿಂದನ ಅವರು 10 ವರ್ಷ ಕಾಲ ಕಳೆದು ಬಿಟ್ರು. ಇಂಥದ್ರಿಂದ ಆಕರ್ಷಣೆ ಆಗ್ಯಾರ ಆ ಒಂದು ಮೋದಿ ಒಂದು ಹವಾ ಹೊಂಟು ಬಿಟ್ಟಿತ್ತು. ಈ 10 ವರ್ಷದಾಗ ಜನ ಎಲ್ಲ ನೋಡ್ಕೊಂಡ್ಬಿಟ್ಟಾರ. ಏನು ನೋಡ್ಕೊಂಡಾರ ಅಂದ್ರೆ ಏನೂ ಆಗಲ್ಲ, ಯಾವುದು ಮಾಡಂಗಿಲ್ಲ, ಬೇಟಿ ಬಚಾವ್ ಬೇಟಿ ಪಟಾವ್ ಅಂತ ಹೇಳ್ತಾರ. ಆದ್ರೆ ದಿನನಿತ್ಯ ನಾವು ನೋಡಕತ್ತೀವಿ ಹೆಣ್ಣು ಮಕ್ಕಳ ಮೇಲೆ ಎಷ್ಟು ಅತ್ಯಾಚಾರ, ಎಷ್ಟು ಹಿಂಸೆಗಳಾಗ್ತಾವ ಅಂತ ಹೇಳಂದು. ಹಂಗಾಗಿ ಅವ್ರು ಹೇಳಿದ ಪ್ರಕಾರ ಒಂದು ವರ್ಷಕ್ಕೆ 2 ಕೋಟಿ ಅಂದ್ರೆ ಇಲ್ಲಿ ತನಕ ಒಂದು 20 ಕೋಟಿ ಜನ ಉದ್ಯೋಗಿಗಳನ್ನ ಅವ್ರು ಸೃಷ್ಟಿ ಮಾಡ್ಕೊಡ್ಬೇಕಾಗಿತ್ತು. ಅದ್ರ ಬದಲು ಎಷ್ಟೋ ಕಂಪ್ನಿಗಳನ್ನ ಖಾಸಗೀಕರಣ ಮಾಡಿ ಎಷ್ಟೋ ಉದ್ಯೋಗಿಗಳನ್ನ ತೆಗೆದು ಅವ್ರನ್ನ ಮತ್ತೆ ಮನ್ಯಾಗ ಕುಂದ್ರುವಂಥ ಕೆಲಸ ಅವ್ರು ಮಾಡ್ಯಾರ. ಮತ್ತು ನಮ್ಮ ಕೃಷಿಕರ ದಿನ ಎಷ್ಟು ಒದ್ದಾಡಕತ್ತಾರ ಅಂತ ನಾವು ನೋಡ್ತೀವಿ. ಯಾವುದೇ ಥರದ ನಮ್ಗೆ ಏನಂತಂದ್ರೆ ಬೆಳೆ ಪರಿಹಾರನೂ ಇಲ್ಲ, ಯಾವ ಬೆಳೆ ಹಾನಿನೂ ಇಲ್ಲ, ಯಾವುದೂ ಇಲ್ಲ. ಈಗ ಈ ವರ್ಷ ನಾವು 2 ವರ್ಷ ಆಯ್ತು ಕಂಟಿನ್ಯೂಸ್ ಆಗಿ ನಾವು.
ನಮ್ಮ ದೊಡ್ಡ ಅಕ್ಕ ಅವರು. ಇದೊಂದು ಸತ ಎಲ್ಲರೂ ನಿಮ್ದು ಆಶೀರ್ವಾದ ಆಕಿಗೆ ಇರ್ಲಿ ಅಂತ ಹೇಳಿ, ನಿಮ್ಮ ಮನೆ ಮಗಳ, ನಿಮ್ಮ ಊರ್ ಮಗಳದಾಳ ಆಕಿ. ಇದೊಂದು ಸತ ಎಲ್ಲರೂ ಕೂಡಿ ಆಶೀರ್ವಾದ ಮಾಡಿ ಅಷ್ಟೇ. ಮತ್ತೆ.
ತುಂಬ ಬಾಸುಂಡಿ ಬಿದ್ದರು ಯಾಕದೇವ ಅಂದ್ರೆ ಅಚ್ಚೇ ದಿನ ಬರ್ತಾವೆ, ಮಾಲಕ ಮಗಳು ಕೊಟ್ಟು ಲಗ್ನ ಮಾಡ್ತಾನಂತೇಳಿ ಹಿಂಗೆ ದುಡಿಯಾಕತ್ತೀವಿ. ಅದಕ್ಕೆ ನಾವು ತಿಳ್ಕೊಬೇಕಾಗೈತಿ, ಇವತ್ತು BJP ಅವರು ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದ್ರು, ದೇಶನ ಅಧೋಗತಿಗೆ ಒತ್ತಿದ್ರು, ರೈಟ್, ಒಪ್ಪೋಣ. ಇವ್ರನ್ನ ಜೈಲಿಗೆ ಹಾಕ್ಬೇಕಾಗಿತ್ತಲ್ಲ 10 ವರ್ಷ ಆತಲ್ಲ, ಕಾಂಗ್ರೆಸ್ನ ಜೈಲಿಗೆ ಹಾಕ್ಬೇಕಾಗಿತ್ತಲ್ಲ, ಅವ್ರದ್ದು ಅಧಿಕಾರ ಐತಿ. ಅವರು ನಿಮ್ಗೆ ಹೆಣ್ಮಕ್ಳಿಗೆ ಗೊತ್ತಾಗಲ್ಲ, ಎಲ್ಲ ಅಧಿಕಾರಿಗಳು ಅವ್ರ ಕೈಯಾಗ ಅದಾರ. IT, ED ಎಲ್ಲ ಅದಾವು, CBI ಎಲ್ಲ ಅವ್ರ ಕಡೆ ಅದಾವು. ಮತ್ತು ಹಂಗಾರೆ ಅವ್ರು ಭ್ರಷ್ಟಾಚಾರ ಮಾಡಿದ್ರೆ 60 ವರ್ಷ ತೊಗೊಂಡು ಜೈಲಿಗೆ ಹೋಗ್ಬೇಕಾಗಿತ್ತು ಅಷ್ಟನ್ನು. ರಾಹುಲ್ ಗಾಂಧಿ ಜೈಲಿಗೆ ಹೋಗ್ಯಾರ, ಸೋನಿಯಾ ಗಾಂಧಿ ಜೈಲಿಗೆ ಹೋಗ್ಯಾರ, ಮತ್ತು ವಾದ್ರಾ ಜೈಲಿಗೆ ಹೋದ. ಇಷ್ಟು ಭ್ರಷ್ಟಾಚಾರ ಮಾಡ್ಯಾರ, ಅಷ್ಟು ಭ್ರಷ್ಟಾಚಾರ ಯಾರು ಒಳ ಹಾಕಿರಿ ಭ್ರಷ್ಟಾಚಾರ ಮಾಡಿದ್ರೆ? ನೀವು ಏನು ಮಾಡಾಕತ್ತೀರಿ ಅಂದ್ರೆ ಅಧಿಕಾರ ದುರ್ಬಳಕೆ ಮಾಡ್ಕೊಳಕತ್ತೀರಿ. ಅದೆಲ್ಲ ಈಗ ನಡೀದಿಲ್ಲ, ಆ ಕಾಲ ಹೋಗಿಬಿಟ್ಟೈತಿ. ಎಲ್ಲರೂ ಏನು ಮತದಾರ ಅದಾರ ಭಾಳ ಪ್ರಜ್ಞಾವಂತರ, ಯಾರಿಗೆ ಹಾಕ್ಬೇಕು ಯಾರಿಗೆ ಹಾಕಿದ್ರೆ ನಮ್ಗೆ ಅನುಕೂಲ ಐತಿ. ಜನರ ದೃಷ್ಟಿ, ಜನರ ಒಳ್ಳೆತನ, ನಾವು ಜನರ ಆರೋಗ್ಯವನ್ನು, ಜನರ ಇದನ್ನು ನಾವು ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಎಂಥ ಸರ್ಕಾರ ಇದ್ರೆ ಏನೈತಿ? ಯಾವ ಸರ್ಕಾರ ಬಂದು ಏನು ಮಾಡೈತಿ? ನಮ್ಮನ್ನು ಯಾರು ಗೌರವಿಸ್ತಾರ, ನಮ್ಮನ್ನು ಯಾವ ಸರ್ಕಾರ ಗೌರವಿಸುತ್ತ, ಆ ಸರ್ಕಾರಕ್ಕೆ ನಾವು ಮತ ಹಾಕಬೇಕು. ಅದಕ್ಕೆ ದಯಮಾಡಿ ತಾಯಂದ್ರಲ್ಲಿ, ಎಲ್ಲ ಹಿರಿಯರಲ್ಲಿ, ಯುವಕರಲ್ಲಿ ಕೇಳ್ಕೊಳೋದೇನಂದ್ರೆ, ಫಸ್ಟ್ ನೀವು ಬೆಳಗ್ಗೆ ಎದ್ದ ಕೂಡಲೇ, ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಯಾರೂ ಮಧ್ಯಾಹ್ನ ಮ್ಯಾಗ ಹೋಗ್ಬೇಡ್ರಿ, ದಯಮಾಡಿ ಬೆಳಗ್ಗೆನ ನೀವು ಊಟ ಹಾಕಿ ಕಡೆ ಕಾಯ್ಬಿಡ್ರಿ ಬೆಳಗ್ಗೆನ ದಯಮಾಡಿ. ಶ್ರಮ.
ಏನೋ ದೃಷ್ಟಿ ಒಳಗೆ ಅಡ್ಡಾಡಿ ಯಾವುದೋ ಒಂದು ದೇವಸ್ಥಾನ ಆಗಲಿ, ಒಂದು ಏನಾರು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಮಹಿಳೆಯರಿಗೆ ಬಸ್ಸಿನ ಅನುಕೂಲತೆ ಮಾಡಿಕೊಟ್ರು. ಮತ್ತು ಇನ್ನೊಂದು ರೈತರಿಗೆ ಒಂದು ಇನ್ನು ಮತ್ತೆ ಸಿದ್ದರಾಮಯ್ಯನವರಾಗಲಿ ರಾಹುಲ್ ಅವರು ಏನು ಹೇಳ್ಯಾರ, ನಿಮ್ಮ ಒಂದು ರೈತರ ಸಾಲ ಏನೈತಲ್ಲ ಎಲ್ಲ ಸೂಟ್ ಮಾಡ್ತೇನೆ ಅಂತ ಹೇಳ್ಯಾರ. ರೈತರ ಸಾಲ ಸೂಟ್ ಮಾಡ್ತೀವಿ, ನಿಮ್ಗೆ ಯಾವುದೇ ಸಮಸ್ಯೆ ಬಂದರೂ ದವಾಖಾನೆ ಬಗ್ಗೆ ಆಗಲಿ ಇನ್ನಿತರ ಬಗ್ಗೆ ಆಗಲಿ ನಾವು ಸಹಕಾರ ಕೊಡ್ತೀವಿ, ನಾವು ನಿಮ್ಮ ಹಿಂದೆ ಇರ್ತೀವಿ ಅಂತ ಹೇಳಿ ಕೆಲಸ DK Shivakumar ಅವರಾಗಲಿ ಸಿದ್ದರಾಮಯ್ಯನವರಾಗಲಿ ಎದೆ ತಟ್ಟಿ ಹೇಳ್ಯಾರ. ಆ ದೃಷ್ಟಿಯೊಳಗೆ ನಾವೇನು ಈಗ ಮೊದಲಿದ್ದವನು ಈ ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಸಿಕ್ಕಾಲಿಂದ ಇದು ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದು. ಈಗ ಇತ್ತಿತ್ತಲಾಗಿ ಈ 10 ವರ್ಷ 15 ವರ್ಷದೊಳಗಾಗಿ BJP ಸರ್ಕಾರ ಬಂದೈತೆ. ಅವ್ರ ಬಗ್ಗೆ ನಾವು ಏನು ಮಾಡೈತೆ ಬಿಟ್ಟೈತೆ ಅನ್ನೋದಕ್ಕನಕ ನಾವು ಏನು ಮಾಡೀವಿ ಅನ್ನೋದು ತೋರಿಸ್ಬೇಕಾಗೈತೆ. ನಮ್ಮ ಇಂದಿರಾ ಗಾಂಧಿಯವರು ಸ್ವತಂತ್ರ ಕೊಟ್ಟು ಬಂದಿಂದ ಎಲ್ಲ ರೈತರಿಗೂ ಹೊಲ ಹಂಚಿದ್ರು. ಬಡವರಿದ್ರು ಎಲ್ಲರೂ, ಎಲ್ಲ ಹೊಲಗಳು ಏನಿದ್ದು ರೈತ ಇವು ದೇಸಾಯರ ಕೈಯಾಗಿದ್ದು, ದೇಸಾಯರು ದೇಶಪಾಂಡೆರ ಕೈಯಾಗಿದ್ದು. ಅವಾಗ ಏನು ಮಾಡಿದ್ರು, ಇಂದಿರಾ ಗಾಂಧಿ ಟೆನೆಂಟ್ ಆ್ಯಕ್ಟ್ ತಂದ ಕೆಲಸ, ಬಡ ರೈತರಿಗೆ ಯಾರು ಉಳುತಾನ ಅವನೇ ಒಡೆಯ ಅಂದರು. ಉಳುವವನೇ ಒಡೆಯ ಅಂದ ಹೊತ್ನ್ಯಾಗ ಎಲ್ಲ ರೈತರು ಮ್ಯಾಕ್ ಬಂದರು. ಈ ದೃಷ್ಟಿ ಒಂದಲ್ಲ ಎರಡಲ್ಲ ಎಷ್ಟೋ ಕೆಲಸಗಳನ್ನು ಕಾಂಗ್ರೆಸ್ ಪಕ್ಷ ಮಾಡ್ಕೊತ ಬಂದೈತೆ. ಆದ್ರೆ ಈಗ ಇವ್ರು ಏನು ಮಾಡ್ಯಾರ, ಒಂದು ರಾಮ ಮಂದಿರ ಕಟ್ಟ್ಯಾರ. ಕಟ್ಟಿದ್ದೇನು ಕೆಟ್ಟ ಅಂತಲ್ಲ, ಕಟ್ಟ್ಯಾರ, ಅದನ್ನು ಒಳ್ಳೊಳ್ಳೆ ಹೇಳೋದ್ರಾಗ ಅರ್ಥ ಇರೋದಿಲ್ಲ. ಇಂಥವು ಸಾಕಷ್ಟು ಹಿಂದಿನ ಇತಿಹಾಸದಿಂದ ಎಲ್ಲರೂ ಕಟ್ಕೊತ ಬಂದಾರೆ, ಇವರು ಮಾಡ್ಯಾರ. ಆ ದೃಷ್ಟಿಯೊಳಗೆ ನಾವು BJP ಬಗ್ಗೆ ಏನು ಮಾತಾಡುವಂಥದ್ದಿಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಬಗ್ಗೆ ಆಗಲಿ, ಒಂದು ರೈತರ ಬಗ್ಗೆ ಆಗಲಿ ಒಂದು ಸಹಕಾರ ಕೊಟ್ಕೊಂತ ಅನುಕೂಲ ಮಾಡ್ಕೊತ ಬಂದೈತೆ. ಮತ್ತು ಇದೇ ದೃಷ್ಟಿಯೊಳಗೆ ಇಲ್ಲೇ ನಮ್ಮ ಭಾಗದ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರು ಸಾಕಷ್ಟು ಕೆಲಸ ಮಾಡ್ಯಾರ. ಈಗ ಹೇಳಿದ್ರು ಅಡಿವಾಳ ಬ್ರಿಡ್ಜ್ ತಂದರು, ಸಾಕಷ್ಟು ಹಳ್ಳಿಯೊಳಗೆ ರೋಡಿನ ಕೆಲಸ ಮಾಡಿದರು, ಇನ್ನು 108 ಕೆಲಸ ಮಾಡ್ಯಾರ. ಆ ದೃಷ್ಟಿಯೊಳಗೆ ಅವರು ತಾವು ಅಧಿಕಾರದಾಗಿದ್ದಾಗ ಸಾಕಷ್ಟು ಪ್ರಯತ್ನ ಮಾಡ್ಕೊತ ಬಂದಾರ. ಅವರು ನಾವು ಈ ಸರಿ ಅವ್ರನ್ನ ಕೈ ಫಲಪಡಿಸಿ ಮತ್ತು ಅವ್ರನ್ನ 30,000 ಓಟ್ನಿಂದ ಆರಿಸಿ ತಂದೀವಿ. ಆ ದೃಷ್ಟಿಯೊಳಗೆ ಅದೇ ದೃಷ್ಟಿಯೊಳಗೆ ಅವಾಗ ಏನಾಗೈತೆ, ಇಲ್ಲೇ ನಮ್ಮ ಓಟ್ ಕಮ್ಮಿ ಆಗಬಾರ್ದು, ಏನು ಸಂಯುಕ್ತ ಪಾಟೀಲರಿಗೆ ಓಟ್ ಕಮ್ಮಿ ಆದ್ರಂದ್ರೆ ವಿಜಯಾನಂದರವ್ರ ಹೆಸರು ಕೆಡ್ತೈತೆ. ಈ ದೃಷ್ಟಿಯೊಳಗೆ ಭಾಳವ.
ಎಲ್ಲ ನಮ್ಮ ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರು ಈ ಒಂದು ಕಾರ್ಯಕ್ರಮಕ್ಕೆ ಬಂದೀವಿ. ಈಗ ಇಷ್ಟ.
ಬರ್ರಿ, ಅವ್ರ ಹಿಂದಾರ್ ಬರ್ತಾರ.
ನಡ್ರಿ ನಡ್ರಿ ನಡ್ರಿ, ನೀವು ಅಲ್ಲೇ ನಿಂದ್ರಿ, ನೀವು ಅಲ್ಲೇ ನಿಂದ್ರಿ. ಹಾಂ ಹಾಂ, ಇಲ್ಲಿ ತನಕ ಹೋಯ್ತು ನಿಮ್ದು. ಹಾಂ.
ಹಾಂ, ಸರಿ ಸರಿ.
ಇಲ್ಲಿ ತನಕ ಹೋಯ್ತು ನಿಮ್ದು. ಹಾಂ.
ಹಾಂ, ಸರಿ ಸರಿ.